ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಬಿಪಿಎಲ್ ಕಾರ್ಡ್ ವಿಚಾರದೇ ಮಾತು. ಸಿದ್ದರಾಮಯ್ಯ ಕಾರ್ಡ್ ರದ್ದು ಮಾಡ್ತಾರಂತೆ, ಹಾಗೆ ಹೀಗೆ ಎಂದು ಜನ ಮಾತನಾಡ್ಕೊಳ್ತಿದ್ದಾರೆ. ಆದ್ರೆ ಈ ಎಲ್ಲ ಊಹಾಪೋಹಗಳಿಗೆ ಇದೀಗ ತೆರೆ ಎಳೆಯಲು ಆಹಾರ ಇಲಾಖೆ ಮುಂದಾಗಿದೆ. ಆದ್ರೆ ಇದಕ್ಕೆಲ್ಲ ಕನ್ನಭಾಗ್ಯ ಎಂದು ಬಿಜೆಪಿ ಕಿಡಿಕಾರ್ತಿದೆ. ಇನ್ನು ಸಾರ್ವಜನಿಕರು ಕೂಡ ಇದನ್ನೇ ಹೇಳಿಕೆ ನೀಡ್ತಿದ್ದಾರೆ. ಮೂಗಿಗೆ ತುಪ್ಪ ಒರೆಸುವ ಕೆಲಸವನ್ನ ಕಾಂಗ್ರೆಸ್ ಮಾಡುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ರೆ ಈ ಮಧ್ಯ ಹುಟ್ಟಿಕೊಂಡ ಪ್ರಶ್ನೆ ಒಂದು ಹೀಗಿದೆ. ತುಂಬಾ ದಿನಗಳಿಂದ ಹೊಸ ಬಿಪಿಎಲ್ ಕಾರ್ಡ್ ಮಾಡಿಕೊಳ್ಳಬೇಕು ಎಂದು ಕುಳಿತ ಕುಟುಂಬಗಳಿಗೆ ಸರ್ಕಾರದಿಂದ ಯಾವ ಅವಕಾಶ ಸಿಕ್ಕಿಲ್ಲ. ಇದನ್ನೇ ಬಳಸಿಕೊಳ್ಳಲು ಮುಂದಾಗಿರುವ ಕಾಂಗ್ರೆಸ್ ಈಗ ಬರೆ ಎಳೆಯುವ ಕೆಲಸವನ್ನ ಮಾಡಲು ಹೊರಟಿತಾ? ಇದೆಲ್ಲವನ್ನು ಈ ವರದಿಯಲ್ಲಿ ತೋರಿಸ್ತೇವೆ ನೋಡಿ. ಹೌದು, ಕರ್ನಾಟಕದಲ್ಲಿ ಬಿಪಿಎಲ್ ಕಾರ್ಡ್ ರದ್ದು ವಿಚಾರ ಗೊಂದಲಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಬಿಪಿಎಲ್ ಕಾರ್ಡ್ ಹೊಂದಿರುವ ಅರ್ಹ ಕಾರ್ಡುದಾರರು ಸಹ ಆತಂಕಗೊಂಡಿದ್ದಾರೆ. ಬಿಪಿಎಲ್ ಫಲಾನುಭವಿಗಳ ಕಾರ್ಡ್ಗಳನ್ನ ರದ್ದುಗೊಳಿಸಲು ಕೆಲವು ಕಾರಣಗಳು ಇವೆ ಎಂದು ರಾಜ್ಯ ಸರ್ಕಾರ ಹೇಳ್ತಿದೆ. ಆದ್ರೆ ಅಧಿಕ ತೆರಿಗೆ ಕಟ್ಟುವ ಕುಟುಂಬಗಳು ಬಿಪಿಎಲ್ ಕಾರ್ಡ್ ಹೊಂದಿದ್ರೆ ಮಾತ್ರ ರದ್ದುಗೊಳಿಸಿ ಎಪಿಎಲ್ ಕಾರ್ಡ್ ಮಾಡುವುದಾಗಿ ಸರ್ಕಾರ ತಿಳಿಸಿದೆ. ಹೀಗಾಗಿ ಜನ ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದ್ರೆ ಈ ವಿಚಾರವಾಗಿ ಪ್ರಶ್ನೆ ಮಾಡುತ್ತಿರುವ ಬಿಜೆಪಿ ಇದೆಲ್ಲ ಜನರಿಗೆ ಮಾಡುತ್ತಿರುವ ಮೋಸ. ಗ್ಯಾರಂಟಿಗಳನ್ನ ತಂದು ಈಗ ಜನರಿಂದ ಇಂಡೈರೆಕ್ಟ್ ಆಗಿ ಹಣವನ್ನ ಕಿತ್ತುಕೊಳ್ಳುತ್ತಿದ್ದಾರೆ ಕಾಂಗ್ರೆಸ್ ಎಂಬ ಈ ನಡೆಯ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಆಹಾರ ಇಲಾಖೆ ಸಚಿವ ಎಚ್ ಮುನಿಯಪ್ಪ ಸಮರ್ಥನೆ ಕೊಡ್ತಲೇ ಬರ್ತಿದ್ದಾರೆ. ಇವರ ಮಾತು ಒಂದು ಕಡೆ ಬಿಟ್ಬಿಡೋಣ. ಇನ್ನು ರದ್ದತಿ ಕುರಿತು ಮಾತನಾಡೋದಾದ್ರೆ ಇವರ ಪ್ರಕಾರ ಹೋದ್ರೆ ಎಷ್ಟೋ ಬಿಪಿಎಲ್ ಕಾರ್ಡ್ಗಳು ರದ್ದಾಗುವುದು ಗ್ಯಾರಂಟಿ. ಈ ಮೊದಲೇ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಪಡೆಯುತ್ತಿದ್ದ ಜನರು ಇನ್ಮುಂದೆ ಅನರ್ಹರಾಗ್ತಾರೆ. ಖಾಲಿ ಆಗುತ್ತಿರುವ ಸರ್ಕಾರದ ಬೊಕ್ಕಸವನ್ನ ಮತ್ತೆ ಬ್ಯಾಲೆನ್ಸ್ ಮಾಡುವ ಪ್ರಯತ್ನವೇ ಎನ್ನಬಹುದು. ಅಲ್ಲದೆ ಈ ಪ್ಲಾನ್ ತುಂಬಾ ದಿನಗಳ ಹಿಂದೆಯೇ ಆಗಿರಬಹುದು. ಅದಕ್ಕಾಗಿ ತುಂಬಾ ದಿನಗಳಿಂದ ಹೊಸ ರೇಷನ್ ಕಾರ್ಡ್ ಮಾಡಿಸುವ ಗೋಳು ಯಾರು ಕೇಳ್ತಿಲ್ಲ. ಅಕಸ್ಮಾತ್ ಹೊಸ ಕಾರ್ಡ್ಗೆ ಸರ್ಕಾರ ಆದೇಶಿಸಿದ್ದೆ ನಿಜವಾದ್ರೆ ಅದು ಕಡಿಮೆ ಅವಧಿಯಲ್ಲಿ ನೀಡಿ ಜನರನ್ನ ಗೊಂದಲಕ್ಕೆ ತಳ್ಳುವ ಕೆಲಸ ಕೂಡ ಮಾಡಿದೆ. ಈ ಒಂದು ಹಂತದ ನಿರ್ಧಾರ ಕೇವಲ ತೆರಿಗೆ ಕಟ್ಟುವ ಕುಟುಂಬಕ್ಕೆ ಮಾತ್ರವಲ್ಲ, ಮಧ್ಯಮ ವರ್ಗದ ಎಷ್ಟೋ ಜನರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಬೀಳುವ ಹಾಗೆ ಕಾಣಿಸಿದೆ. ಒಂದು ಕೈಯಲ್ಲಿ ಕೊಟ್ಟಿದ್ದು ಮತ್ತೊಂದು ಕೈಗೆ ಗೊತ್ತಾಗಬಾರದು ಎನ್ನುವ ಕಾಲ ಹೋಯ್ತು. ಈಗೇನಿದ್ರು ಬಲಗೈಯಿಂದ ಕೊಟ್ಟು ಗೊತ್ತಾಗದ ಹಾಗೆ ಎಡಗೈಯಿಂದ ಕಿತ್ತುಕೊಳ್ಳುವ ಕಾಲವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.